ನಮಸ್ತೆ, Krishi Mitra YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಹೊಸತೊಂದು ವಿಡಿಯೋದ ಮೂಲಕ ನಿಮ್ಮ ಜೊತೆ ನಾನು ಬಂದಿದ್ದೇನೆ. ಇವತ್ತು ನಾನು ಕಹಿ ಬೇವಿನ ಎಣ್ಣೆಯನ್ನು ಹೇಗೆ ಮಾಡೋದಂತ ನಿಮಗೆ ನಾನು ತಿಳಿಸಿಕೊಡ್ತೇನೆ. ಮೊದಲು ಒಂದು ಕಪ್ಪಿನಷ್ಟು ಶುದ್ಧವಾದ ಕೊಬ್ಬರಿ ಎಣ್ಣೆಯನ್ನು ನಾನು ತಗೊಂಡಿದ್ದೇನೆ. ಯಾವತ್ತೂ ಕೂಡ ಕೊಬ್ಬರಿ ಎಣ್ಣೆಯಿಂದಲೇ ನಾವು ಕಹಿಬೇವಿನ ಎಣ್ಣೆಯನ್ನು ಮಾಡಿದರೆ ಬಹಳ ಒಳ್ಳೆಯದು. ನಂತರ ನೀಮ್ ಅಥವಾ ನೀಮ್ ಲೀಫ್ ಅಥವಾ ಕಹಿಬೇವಿನ ಸೊಪ್ಪನ್ನು ತಂದು ತಗೊಂಡಿದ್ದೇನೆ. ಇದೊಂದು ಅಂದಾಜು ತಗೊಳ್ಬೇಕು ನಾವು ಎಷ್ಟು ಬೇಕಾಗುತ್ತೆ ಅಂತ. ನಾನೊಂದು 10-15ರಷ್ಟು ಎಲೆಗಳ ದನಗಳನ್ನು ತಗೊಂಡಿದ್ದೇನೆ. ನಂತರ ಒಂದು ಮಿಕ್ಸಿ ಜಾರಿಗೆ ಅದನ್ನು ತೆಕ್ಕೊಂಡು ಒಳ್ಳೆಯ ಸೊಪ್ಪುಗಳನ್ನೆಲ್ಲ ಅದಕ್ಕೆ ಹಾಕಬೇಕು. ಅಥವಾ ನಾವು ಆಲ್ರೆಡಿ ಅದನ್ನು ಎಕ್ಕಿರ್ತೇವೆ, ತೊಳೆದಿರ್ತೇವೆ. ನಾನು ತೊಳೆದಿಟ್ಟಿದ್ದೇನೆ. ಒಳ್ಳೆಯ ಸೊಪ್ಪುಗಳನ್ನು ನಾನು ತೆಗೆದು ಎಲ್ಲ ಹಾಕ್ತಾ ಇದ್ದೇನೆ. ಭಾಳ ಸಹಜವಾಗಿ ನಾವು ಕಹಿಬೇವಿನ ಎಣ್ಣೆಯನ್ನು ನಾವು ಉಪಯೋಗ ಮಾಡುವಂಥದ್ದು ಒಂದು ಮನುಷ್ಯರಿಗೆ ನೇರವಾಗಿ ಉಪಯೋಗ ಮಾಡುತ್ತೆ, ಮತ್ತು ಸಾಕು ಪ್ರಾಣಿಗೆ, ಆ ನಂತರ ನಾವು ಮಾಡುವಂಥ ತರಕಾರಿ ಆಗಿರ್ಬೋದು, ಇನ್ನಿತರ ಯಾವುದೇ ಕೃಷಿ ಸಂಬಂಧಿತವಾದ ವಿಷಯಗಳಿಗೆ ನಾವು ಕಹಿಬೇವಿನ ಎಣ್ಣೆಯನ್ನು ಉಪಯೋಗ ಮಾಡ್ತೇವೆ. ಕಹಿಬೇವಿನ ಎಣ್ಣೆ ಬಹಳ ಫಲಕಾರಿ, ಬಹಳ ಉಪಯುಕ್ತ, ಎಲ್ಲದಕ್ಕೂ ಬಹಳ ಬಹಳ ರಾಮಬಾಣ ಅಂತ ನಾವು ಎಲ್ಲರಿಗೂ ಗೊತ್ತು. ಕೃಷಿಕರಿಗೆ ಸಹಜವಾಗಿ ಕೃಷಿಯಲ್ಲಿ ನಾವು ಬಹಳ ಉಪಯೋಗವಂಥದ್ದು. ಹುಳದ ಬಾಧೆ ಬಂದಾಗ, ತರಕಾರಿ ಮಾಡಿದಾಗ ಬಹಳ ಹುಳದ ಬಾಧೆ ಇರುತ್ತೆ ಎಲ್ಲ ಕಡೆಯಲ್ಲಿ. ನಾವು ಎಲ್ಲರೂ ಕೂಡ ರಾಸಾಯನಿಕವನ್ನು ತಂದು ಎಸೆದು ಬಿಡ್ತೀವಿ, ಅದು ಹಾಗೆ ಬಿಡುತ್ತೆ, ಏನಾಗಲ್ಲ, ಬಹಳ ಚೆನ್ನಾದ ಅದು ನಮಗೆ ಕಾಣಲಿಕ್ಕೆ, ಆದರೆ ಆರೋಗ್ಯಕ್ಕೆ ಅಷ್ಟೇ ತೊಂದರೆ ಇರುತ್ತೆ. ನಾನೀಗ ಮಿಕ್ಸಿ ಜಾರಿಗೆ ಎಲ್ಲವನ್ನು ಹಾಕಿದ್ದೇನೆ. ಈ ರೀತಿ ನಾವು ಉಪಯೋಗ ಮಾಡುವಾಗ ಬಹಳ ಚೆನ್ನಾಗಿ ಸೂಕ್ಷ್ಮವಾಗಿ ಅದರ ಎಲೆಗಳನ್ನು ಹೆಕ್ಕಿ ಮಿಕ್ಸಿ ಜಾರಿಗೆ ಹಾಕಬೇಕು. ನಾವು ಯಾವತ್ತೂ ಕಹಿಬೇವಿನ ಎಣ್ಣೆಯನ್ನು ಉಪಯೋಗ ಮಾಡುವಾಗ ಬಹಳ ಜಾಗರೂಕತೆಯಿಂದ ನೇರವಾಗಿ ಯಾವತ್ತೂ ಉಪಯೋಗ ಮಾಡಬಾರದು. ನೇರವಾಗಿ ಡೈರೆಕ್ಟಾಗಿ ಕಹಿಬೇವಿನ ಎಣ್ಣೆಯನ್ನು ಯಾವುದೇ ಬಳ್ಳಿಗಳಿಗಾಗಿರ್ಬೋದು ಅಥವಾ ತರಕಾರಿಗಳಿಗಾಗಿರ್ಬೋದು ಮಾಡುವಾಗ, ಕೃಷಿ ಮಾಡುವಾಗ ನೇರ ಉಪಯೋಗ ಮಾಡಬಾರ್ದು. ಮನುಷ್ಯರು ಕೂಡ ಅಷ್ಟೇ. ಅದನ್ನು ನೋಡಿ, ನಾನೀಗ ಒಂದು ಜಾರ್ನಷ್ಟು, ಒಂದು ಗ್ಲಾಸಿನಷ್ಟು ಎಣ್ಣೆಯನ್ನು ಈ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಯಾವಾಗಲೂ ಅದನ್ನು ರುಬ್ಬುವಾಗ ಯಾವುದೇ ನೀರನ್ನು ಹಾಕಬಾರದು. ನೇರವಾಗಿ ಎಣ್ಣೆಯಿಂದಲೇ ಅದನ್ನು ಮಿಕ್ಸಿ ಜಾರಲ್ಲಿ ನಾವು ಅದನ್ನು ರುಬ್ಬಬೇಕು. ಚೆನ್ನಾಗಿ ಅದು ಸಣ್ಣ ಆಗಬೇಕು. ನೋಡಿ, ಈ ರೀತಿ ನಾನು ಒಂದು ಗ್ಲಾಸ್ನಷ್ಟು ಎಣ್ಣೆ ತಗೊಂಡಿದ್ದು ನಿಮಗೆ ತೋರಿಸಿದ್ದೆ, ಕೊಬ್ಬರಿ ಎಣ್ಣೆ ಶುದ್ಧವಾದ್ದು. ಅದನ್ನು ನಾನು ಮಿಕ್ಸಿ ಜಾರಿಗೆ ಈಗ ಹಾಕಿದ್ದೇನೆ. ಅದು ಒಳ್ಳೆ ರುಬ್ಬಿ ನೋಡಿ, ಈ ರೀತಿಯಲ್ಲಿ ಆಗಬೇಕು. ಬಹಳ ಸಣ್ಣವಾಗಿ ರುಬ್ಬಬೇಕು. ಸಣ್ಣ ರುಬ್ತದೆ ನಾರ್ಮಲಾಗಿ. ಮಿಕ್ಸಿಯಲ್ಲಿ ಹಾಕಿದ್ದು ಒಳ್ಳೆ ಇದು ಮಾಡಿದಾಗ ಒಳ್ಳೆ ಚೆನ್ನಾಗಿ ಆಗುತ್ತೆ. ನೋಡಿ, ನಾನು ಅದನ್ನು ನಿಮಗೆ ತೋರಿಸಲಿಕ್ಕೆ ಬೇಕಾಗಿ ಒಂದು ಗ್ಲಾಸಲ್ಲಿ ಎಷ್ಟು ನಾನು ರುಬ್ಬಿದ್ದೇನೆ ಅದೇ ಪ್ರಮಾಣದಲ್ಲಿ ನಾನು ನಿಮಗೆ ತೋರಿಸಲಿಕ್ಕೆ ಬೇಕು ಗ್ಲಾಸಲ್ಲಿ ಹಾಕಿದ್ದೇನೆ. ಈ ರೀತಿ ಚೆನ್ನಾಗಿ ರುಬ್ಬಬೇಕು, ಬಹಳ ಸಣ್ಣ ಆಗಬೇಕು. ನಂತರ ಒಂದು ಬನಲೆಯನ್ನು ನಾವು ತಗೊಳ್ಬೇಕು. ಆ ಬನಲೆಗೆ ನೀವು ಈ ಎಣ್ಣೆಯನ್ನು ನಾವು ಮಿಕ್ಸ್ ಯಾವುದು ರುಬ್ಬಿದಂಥ ಇದನ್ನು ಮಿಶ್ರಣವನ್ನು ಇದಕ್ಕೆ ಹಾಕಬೇಕು.
ಇದು ಒಳ್ಳೆ ಕಾಯಬೇಕು. ಕಾದಾಗ ಅದು ಕಲ್ಲರು, ಅದರ ಯಾವುದೇ ಬಣ್ಣ ಅದರದ್ದು ಕಪ್ಪು ಬಣ್ಣಕ್ಕೆ ತಿರುಗಬೇಕು. ಈಗ ಹಸಿರು ಬಣ್ಣದಲ್ಲಿದೆ ಅದರ ಬಣ್ಣ ಇನ್ನು ಕಪ್ಪು ಬಣ್ಣಕ್ಕೆ ತಿರುಗಬೇಕು. ಆಗ ಒಳ್ಳೆಯ ಶುದ್ಧವಾದ ನಮಗೆ ಕಹಿಬೇವಿನ ಎಣ್ಣೆ ಸಿಗುತ್ತದೆ. ಕಹಿಬೇವಿನ ಎಣ್ಣೆ ಯಾಕೆ ನಾವು ನೇರವಾಗಿ ಒಂದು ವಸ್ತುವಿನ ಮೇಲೆ ಹಾಕಬಾರ್ದು ಅಂದರೆ ಬಹಳ ಇದು ಪವರ್ಫುಲ್ ಆಗಿರುತ್ತೆ ಕಹಿಬೇವಿನ ಎಣ್ಣೆ. It's very powerful. ನಾವು ನೇರವಾಗಿ ಒಂದು ಫಾರ್ ಎಕ್ಸಾಂಪಲ್ ತರಕಾರಿ ಮಾಡುವಾಗ ನಾವು ನೇರವಾಗಿ ಈಗ ಅಲಸಂದೆನ ಮಾಡ್ತೇವೆ ಅಂತ ಇಟ್ಕೊಳ್ಳೋಣ. ಅಲಸಂಡೆ ಬಹಳ ಹುಳದ ಬಾಧೆ ಇರುತ್ತೆ, ಹುಳ ಇರುತ್ತೆ, ತುಂಬ ಹುಳಗಳಿರುತ್ತೆ, ಎಲೆಗಳಿಗೆ ಹುಳ ತಿನ್ನುತ್ತೆ, ಇತ್ಯಾದಿಗಳೆಲ್ಲ ಇರುತ್ತೆ. ಆಗ ನೇರವಾಗಿ ನಾವು ಈ ಎಣ್ಣೆಯನ್ನು ಸ್ಪ್ರೇ ಮಾಡಿದರೆ ಅದು ಗಿಡವೇ ಸತ್ತು ಹೋಗಿಬಿಡುತ್ತೆ. ಅಷ್ಟು ಪವರ್ಫುಲ್ ಆಗಿರುತ್ತೆ ಕಹಿಬೇವಿನ ಎಣ್ಣೆ. ಅದಕ್ಕೆ ಬೇಕಾಗಿ ದಯವಿಟ್ಟು ಯಾರೂ ಕೂಡ ಈ ವಿಡಿಯೋ ನೋಡಿದ ನಂತರ ನೇರವಾಗಿ ಉಪಯೋಗ ಮಾಡಬೇಡಿ ಯಾವುದಕ್ಕೂ. ಅದು ಸ್ಕಿನ್ನಿಗಾಗಿರ್ಬೋದು, ಪ್ರಾಣಿಗಳಿಗಾಗಿರ್ಬೋದು, ಅಥವಾ ಗಿಡ ಮರ ಬಳ್ಳಿ ಯಾವುದಕ್ಕೂ ಆಗಿರ್ಬೋದು. ಈ ರೀತಿ ನೋಡಿ ಕಲರ್ ಇದರ ಚೇಂಜ್ ಆಯಿತು. ಇದರ ಕಲರ್ ಚೇಂಜ್ ಆಗಿ ಈಗ ಕಪ್ಪು ಬಣ್ಣಕ್ಕೆ ತಿರುಗಿತು ನೋಡಿ ಇದರ ಒಳ್ಳೆ ಕೊದಿದಾಗ. ಹಾಗೆ ನಾವು ಯಾವತ್ತೂ ಕೂಡ ನೇರವಾಗಿ ಉಪಯೋಗ ಮಾಡಬಾರ್ದು. ಮನುಷ್ಯರಿಗೆ ನಾವು ಉಪಯೋಗ ಮಾಡುವಾಗ ತುರಿಕೆ ಆಗಿರ್ಬೋದು, ಆಗಿರ್ಬೋದು, ಒಂದು 100 ml ಎಣ್ಣೆಗೆ ನೀವು ಒಂದು 8 ಡ್ರಾಪ್ಸ್ನಷ್ಟು ಕಹಿ ಬೇವಿನ ಎಣ್ಣೆ ಹಾಕಿ ಅದನ್ನು ಉಪಯೋಗ ಮಾಡಬೇಕು. ನಂತರ ಬಳ್ಳಿಗಳಿಗೆ, ಗಿಡ ಮರ ಇತ್ಯಾದಿಗಳಿಗೆ ನಾವು ತರಕಾರಿಗಳು ಉಪಯೋಗ ಮಾಡುವ 1 ಲೀಟ್ರ್ ನೀರಿಗೆ ನೀವು ಒಂದು 8 ಡ್ರಾಪ್ಸ್ನಷ್ಟು ಕಹಿ ಬೇವಿನ ಹಾಕಿ ಮತ್ತು ಸೋಪ್ ಆಯಿಲನ್ನು ಹಾಕಿ ನಂತರ ಅದನ್ನು ಒಳ್ಳೆಯ ಸ್ಪ್ರೇ ಮಾಡಬೇಕು. ಈ ರೀತಿ ಪ್ರಾಣಿಗಳಿಗೆ ಉಪಯೋಗ ಮಾಡೋದು ಕೂಡ ಮನುಷ್ಯರಾಗೆ ಎಣ್ಣೆಗಳಿಗೆ ಬೇರೆ ಒಂದು ಎಣ್ಣೆಗೆ ಉಪಯೋಗ ಮಾಡಬೇಕು. ಯಾವತ್ತೂ ಕೂಡ ಕಹಿಬೇವಿನ ಎಣ್ಣೆಯನ್ನು ಶುದ್ಧವಾದ ಕೊಬ್ಬರಿ ಎಣ್ಣೆಯಿಂದಲೇ ಮಾಡಬೇಕು. ಯಾಕೆಂತ ಕೇಳಿದರೆ ಬೇರೆ ಯಾವುದೇ ಆಯಿಲಿಂದ ಮಾಡಿದರೆ ನಿಮಗೆ ತರಕಾರಿಗೆಲ್ಲ ಉಪಯೋಗ ಮಾಡ್ಬೋದು, ಮನುಷ್ಯರಿಗೆ ಉಪಯೋಗ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಅದು ಉಪಯೋಗ ಮಾಡಿದರೆ ಬೇರೆ ಒಂದು ಪರಿವರ್ತನೆ ಆಗಿರ್ಬೋದು. ಯಾಕಂದರೆ ನಮಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಇದು ಮನೆಯಲ್ಲಿ ಬಹಳ ಸುಲಭವಾಗಿ ಮಾಡ್ಬೋದು. ನಮಗೆ ಅಂಗಡಿ ಸಿಗೋದು ಯಾವ ಶುದ್ಧವಾದಂಥ ನನಗೇನು ಗೊತ್ತಿಲ್ಲ ಅದರ ಬಗ್ಗೆ. ಆ ರೀತಿಯಲ್ಲಿ ನೋಡಿ ನಾನು ಇದನ್ನು ಒಳ್ಳೆಯ ಒಂದು ಬಾಟ್ಲಲ್ಲಿ ಹಾಕಿಟ್ಟಿದ್ದೇನೆ. ಯಾರಿಗಾದರೂ ಅವಶ್ಯಕತೆ ಇದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಕೆಳಗೆ ನಂಬರ್ ಹಾಕಿಡ್ತೇನೆ. ನಿಮ್ಗೆ ಬೇಕಿದ್ದರೆ ಅದನ್ನು ತಗೊಳ್ಳಿ. ಮನೆಯಲ್ಲಿ ಮಾಡದಿದ್ದರೆ ಸಾಧ್ಯವಾಗಿ ಮನೆಯಲ್ಲೇ ಮಾಡಿ, ಭಾಳ ಸುಲಭವಾಗಿ ಮಾಡ್ಬೋದು. ಈ ರೀತಿ ನೋಡಿ ಬಹಳ ಶುದ್ಧವಾದ ಒಂದು Neem Oil ಅಥವಾ ಏನು ಹೇಳ್ತೇವೆ ಕೊಬ್ಬರಿಯಿಂದ ಎಣ್ಣೆಯಿಂದ ನಾವು ಒಂದು ಒಳ್ಳೆಯ ಕಹಿಬೇವಿನ ಎಣ್ಣೆಯನ್ನು ನಾವು ಮಾಡಬಹುದು. ನೋಡಿ ಈಗ ಬಾಟ್ಲಲ್ಲಿ ನಾನು ತುಂಬಿಸಿಟ್ಟಿದ್ದೀನಿ. ನಿಮಗೆ ಯಾರಿಗಾದರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ ನನ್ನನ್ನು, ನಾನು ನಿಮಗೆ ಕಲಿಸಿಕೊಡುವ ನಿಮ್ಮ ಮನೆಗೆ. ಈ ರೀತಿ ಒಂದು ಒಳ್ಳೆಯಾದ ಕಹಿಬೇವಿನ ಎಣ್ಣೆಯನ್ನು ನಾವು ಬಹಳ ಮನೆಯಲ್ಲಿ, ಎಲ್ಲರ ಮನೆಯಲ್ಲಿ ಒಂದು ಬಾಟ್ಲ್ ಇಡಬೇಕಾದ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.